ಅರ್ಜಿ ನೀವು ಅದಾಲತ್ತಿಂದ ಶಿವಾನಂದ್ರೆ ಅದಾಲತ್ ಇಲ್ಲಿ ನಡೆದಿತ್ತು ಒಂದು ವರ್ಷದ ಹಿಂದಲ್ಲ, ಅದರದ್ದು ನಾವು ಏನು ಬೇಡಿಕೆ ಇಟ್ಟಿದ್ದು ಅದನ್ನೊಂದ್ಸಲ ನೋಡಿ, ಅದರಲ್ಲಿ ಯಾವ್ದಾದ್ರು ನೀವು ತಗೊಂಡಿದ್ರ? ಈಗ ಸುರೇಶ ನಿಮ್ದು ಅಲ್ಲಿ ದಾರಿದೀಪ, ಇಲ್ಲಿ ಒಳನಾಡಿದ ದಾರಿದೀಪ, ತುಂಬ ಕಡೆ ದಾರಿದೀಪ ಕೇಳಿ, ಅದು ಯಾವುದು ಮಾಡಲಿಲ್ಲ ನೀವು. ನೀವು ಎಲ್ಲೋ ಒಂದು ಇಂಡಸ್ಟ್ರಿಯಲ್ ಮಾಡುವ ಅವರಿಗೆ ಉಪಯೋಗ ಆಗುವಂತ ಇದು ಯಾವುದು ಟ್ರಾನ್ಸ್ಫಾರ್ಮರ್ ಎಲ್ಲ ಹಾಕ್ಬಿಟ್ರಿ. ಇದು ಯಾವ ಲೆಕ್ಕದಲ್ಲಿ ಸರಿ ಅಂತ?
ಬಗ್ಗೆ ಕೇಳ್ತಾ ಇದ್ದೀನಿ. ಪಂಚಾಯತ್ ಪಿ ಡಿ ಒಗಳು ಇದ್ದಾರೆ ಅಂದ್ಕೊಳ್ತೀನಿ. ಬೀದಿ ದೀಪ ಅಳವಡಿಕೆಯ ಕಾರ್ಯ ಮೆಸ್ಕಾಂ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಬೀದಿ ದೀಪದ ಅಳವಡಿಕೆಯ ಕಾರ್ಯ ಮೆಸ್ಕಾಂ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಯಾರು ಮಾಡೋದು?
ಸ್ವಚ್ಛತೆ ಇಲ್ಲದೆ ಇರ್ಬೋದು, ಆದರೆ ಅವರಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಅವ್ರಿಗೇನಾದ್ರು ಶೌಚಾಲಯ ಇದೆಯಾ, ಅಲ್ಲಿ ನೀರಿದೆಯಾ, ಏನೂ ಇಲ್ಲ. ಇಲ್ಲಿ ಮತ್ತು ಹೊಸಾಡಿನ ಸಮಸ್ಯೆ ಇರೋದು ನೀರಿನ ಸಮಸ್ಯೆ. ಕೆಲವು ಕಡೆ ನೀರೇ ಇಲ್ಲ ಅಂತ ಹೇಳ್ತಾರೆ. ಆ ನೀರು ಸಮಸ್ಯೆ ಮತ್ತು ರೋಡಿನ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆ. ಮತ್ತೆಲ್ಲ ಅವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಆ ನೀರಿನ ಸಮಸ್ಯೆ ಮುಂದಾದರೂ ಸರಿ ಮಾಡಿ. ಅದು ನಮಗೆಲ್ಲ ಬಾವಿ ಇದೆ, ನಮ್ಗೆ ಅದು ಗೊತ್ತಾಗೋದಿಲ್ಲ. ಬಾವಿ ಇಲ್ದಿದ್ದಾರೆ ಗೊತ್ತಾಗ್ತಾಯಿದೆ ಎಲ್ಲೆಲ್ಲಿ ನೀರು ತರಬೇಕು, ಏನೆಲ್ಲ ಮಾಡಬೇಕು ಅಂತ. ಮತ್ತು ರೋಡಿನ ಸಮಸ್ಯೆ, ನಮ್ಮ ರೋಡ್ ಬಿಡಿ, ಈ ಒಬ್ಬರು ಹತ್ತು ವರ್ಷ ಅಧ್ಯಕ್ಷರಾದರೆ, ಮತ್ತೊಬ್ಬರು ಎಂಟು ವರ್ಷ ಪಿ ಡಿ ಒ ಆದರೆ, ಯಾರು ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ. ಅವರ ಅವರ ತಪ್ಪು ಒಪ್ಕೊಳ್ಳೋದಿಲ್ಲ ಅವರು. ಅವ್ರದ್ದೇ ಒಂದು ಬೇರೆ ಹೇಳಿಕೊಡ್ತಾರೆ. ಇನ್ನೊಬ್ಬರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿ ರೋಡ್ ಮಾಡಿದ್ದಾರೆ, ಆಮೇಲೆ ಮತ್ತೆ ಕಲ್ಲು ಹಾಕಿದ್ದಾರೆ. ನೋಡಿ, ಅವ್ರಿಗೆ ಒಳ್ಳೇದಾಗಲಿ, ತೊಂದರೆ ಇಲ್ಲ. ಆದ್ರೆ ಹತ್ತು ಜನಕ್ಕೆ ಅವರು ಹೊಟ್ಟೆ ಉರಿಸ್ತಾರಲ್ಲ ಅಥವಾ ಅವ್ರಿಗೆ ತೊಂದರೆ ಕೊಡ್ತಾರಲ್ಲ, ಅವ್ರಿಗೆ ಅವ್ರಿಗೆ ಅದಕ್ಕೊಂದು ಇದು ಪ್ರಾಯಶ್ಚಿತ್ತ ಇದ್ದೇ ಇರುತ್ತೆ ಅವ್ರಿಗೆ. ನೋಡಿ ಬೇಕಾದ್ರೆ ಆ ಎಷ್ಟು ಅದ್ರ ಬಗ್ಗೆ ಹೋರಾಟ ಮಾಡಿತ್ತು, ನಾವು ಹೊಡೆದಾಡಿತ್ತು. ಅಥವಾ ಈ ಪಂಚಾಯತಲ್ಲಿ ಪ್ರತಿ ಪ ಮಂಡಲ ಪಂಚಾಯತಿ ಸಭೆಯಲ್ಲಿ ಹೇಳಿದೆ ನಾನು, ಹನ್ನೆರಡು ಹದಿಮೂರು ವರ್ಷದಲ್ಲಿ ಊರಲ್ಲಿದ್ದೆ, ಪ್ರತಿ ಗ್ರಾಮ ಸಭೆಗೂ ನಾನು ಎಂಟ್ರಿ ಇದೆ, ಬೇಕಾದ್ರೆ ಚೆಕ್ ಮಾಡಿ ಬುಕ್. ಇಲ್ಲಿ ಊರಲ್ಲಿ ಏನು ಸಮಸ್ಯೆ ಇಲ್ಲದೇ ಥರ ಮಾತಾಡ್ತಿದ್ರು ಪ್ರತಿ ಗ್ರಾಮ ಸಭೆಯಲ್ಲಿ. ಅದು ಯಾವ ನ್ಯಾಯ? ಆ ಆ ಮೊದಲಿನ ನಾನು ನಾಲ್ಕೈದು ಗ್ರಾಮ ಸಭೆ ನೋಡಿದೆ, ಅಲ್ಲಿ ಬೋಟ್ ಬಿಲ್ಡಿಂಗ್ ವಿಷಯ, ಮತ್ತು ಅಲ್ಲೆಲ್ಲ ಸಿ ಸಿ ಕ್ಯಾಮರಾ ವಿಷಯ, ಬರೀ ಅದೇ ವಿಷಯ ಮುಕ್ಕಾಲು ಗ್ರಾಮದ ಅದರಲ್ಲೇ ಹೋಗುತ್ತೆ. ಬೇರೆ ವಿಷಯ ಯಾವ ಚರ್ಚೆ ಮಾಡ್ತೀರಿ? ಬೇರೆ ಸಮಸ್ಯೆನೇ ಇಲ್ಲ ಮುಳ್ಳಿಕಟ್ಟೆಯಲ್ಲಿ ಅಥವಾ ಹೊಸಾಡು ಗ್ರಾಮದಲ್ಲಿ, ಅಥವಾ ಈ ನಮ್ಮದು ಹೊಸದೀಗ ಬಂದಿದೆ ಶಾನಾಪುರ, ಎಲ್ಲ ಸಮಸ್ಯೆ ಇದೆ. ಫಸ್ಟ್ ನೀರಿನ ಸಮಸ್ಯೆ ಅದನ್ನು ಸರಿ ಮಾಡ್ಕೊಳ್ಳಿ, ರೋಡಿನ ಸಮಸ್ಯೆ ಸರಿ ಮಾಡ್ಕೊಳ್ಳಿ, ಮತ್ತೆಲ್ಲ ಕ್ಲಿಯರ್ ಆಗುತ್ತೆ ತನ್ನಷ್ಟಕ್ಕೆ. ಬೇರೆ ಏನು ಕೊಡೋದು ಬೇಡ ನೀವು.
ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಟೈಮ್ ಆಯ್ತು?
ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಸರ್. ಅದು ಎಂತ ರೋಡ್ ಆಗುದಿಲ್ಲ ಅಲ್ಲ, ಆಗುದಿಲ್ಲ ಅಂದ್ರೆ ರೈಟಿಂಗ್ ಅಲ್ಲಿ ಬರ್ಕೊಳ್ಳಿ ಸರ್.
ನಾಲ್ಕೈದು ವರ್ಷದಿಂದ ಕೇಳ್ತಾ ಇದ್ದೀವಿ ನಾವು.
ಇವಾಗ
ಕ್ರಿಯೋಜನೆ ಆಗ್ತಿದ್ರೆ ಮಾಡಿಬಿಡಿ ಕೂಡಲೇ.
ಇಲ್ಲ ಇಲ್ಲ ಅಂತ ಹೇಳಿ ಕೇಳಿ.
ಹಾ, ಇಲ್ಲ ಅಂತ ಹೇಳಿದ್ರೆ ನಾವು ಪ್ರೈವೇಟಿಂದ ಮಾಡ್ಕೊಂಡ್ರೆ ಮಾಡ್ಕೊಂತವು. ಶಾಲೆ ಹಬ್ಬ ಮಕ್ಕಳ ಈ ಹಿರಿಯರು ಯಾರಿಗೂ ಹಬ್ಬಕ್ಕೂ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಬಿಸಿಲಾಗ ನಿಂತಂಕಾಗ್ತಿಲ್ಲ, ಮಳೆಗಾಲದಾಗೂ ಹಬ್ಬಕ್ಕಾಗ್ತಿಲ್ಲ. ಒಂಚೂರು ಇದ್ರ ಬಗ್ಗೆ ಅಂತ ಕಂಡು ಹೇಳಿ.
ಬರ್ತಿದ್ದಾರೆ.
ಹಾಂ, ಇದು ಇಪ್ಪತ್ತ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಭಾಗದ ಎಲ್ಲರೂ ಸೇರಿ ಸ್ಪೆಷಲ್ ಮೀಟಿಂಗ್ ಮಾಡಿ, ಅದಕ್ಕೆ ನಾನು ತುಂಬ ಥ್ಯಾಂಕ್ಸ್ಫುಲ್. ಯಾಕಂದರೆ ಪಂಚಾಯತಿನವರಿಗೆ ಗೊತ್ತಿದೆ ಅಲ್ಲಿ ಸಮಸ್ಯೆ ಏನಂತ ಹೇಳ್ಕೊಂಡು. ಅದನ್ನು ಅವರು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿ ಸಿ ಆಫೀಸಿಗೆ ಪರ್ಸನಲಿ ಆಗಿ ಕೊಟ್ಟು ಅಲ್ಲಿಂದ ರಬ್ಬರ್ ಸ್ಟ್ಯಾಂಪಿನ ಹೊತ್ಕೊಂಡು ಸಿಗ್ನೇಚರ್ ಕೂಡ ತಗೊಂಡು ಬಂದಿದ್ದಾರೆ. ಸೊ ಅದರ ನಂತರ ಏನಾಗಿದೆ ಅಂತೇಳಿ ಹೇಳಿದರೆ, ಅದು ನನಗೆ ದಯಮಾಡಿ ಅದನ್ನು ಆ ಏ ಹನ್ನೆರಡು ಪಾಯಿಂಟ್ ಏನಿದೆ ಅದ್ರ ಬಗ್ಗೆ ಇವರು ಮಾಹಿತಿ ಓದಬೇಕಾಗಿ ನಾನು ಹೇಳ್ತೇನೆ. ಇಲ್ಲಿದ್ದರೆ ನಾನು ಕೂಡ ಹೇಳ್ತೇನೆ, ಅದಕ್ಕೆ ಕಾಪಿ ನಮಗೂ ಕೂಡ ಕೊಟ್ಟಿದ್ದಾರೆ. ಅದರ ನಂತರ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರು ಒಂಬತ್ತಕ್ಕೆ ಕೊಟ್ಟದ ಮೂರು ಕೊಟ್ಟದ ಇದಕ್ಕೆ ಡಿ ಸಿ ಆಫೀಸಿನಿಂದ ಲೆಟರ್ ಹೋಗಿದೆ. ಯಾರಿಗೆ ಹೋಗಿದೆ ಅಂತ ಹೇಳಿದರೆ ತಹಸೀಲ್ದಾರ್ ಕುಂದಾಪುರರಿಗೆ. ಇದರಲ್ಲಿ ಏನು ಬರೆದಿದ್ದಾರೆ ಅಂತೇಳಿ ಹೇಳಿದರೆ ಸರ್, ಹೊಸಾಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರಾಟೆ ಪ್ರದೇಶದಲ್ಲಿ ನೂತನವಾಗಿ ರಚನೆಯಾಗಿರುವ ಪೆಟ್ರೋಲ್ ಪಂಪಿನಿಂದ ಜನರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಸಬ್ಜೆಕ್ಟ್ ಶ್ರೀಮತಿ ಅಕ್ಕಮ್ಮ ಮಗುವೇರ್ತಿ ಹೊಸಾಡು ಗ್ರಾಮ ಇವರ ಮನವಿ. ಎರಡನೇದಾಗಿ ಪಂಚಾಯತ್ ಅಭಿವೃ ಅಭಿವೃದ್ಧಿ ಪ್ರಾಧಿಕಾರ ಹೊಸಾಡು ಗ್ರಾಮ ಪಂಚಾಯತ್ ಇವರ ಮನವಿ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಮೂರು ಹತ್ತಕ್ಕೆ ಕೊಟ್ಟಿದ್ದಾರೆ. ಅವರು ಡಿಪಾರ್ಟ್ಮೆಂಟಿಗೆ ಹೋಗುವಾಗ ಐದು ಹತ್ತು ಅವ್ರು ಎಂಟ್ರಿ ಎಲ್ಲ ಮಾಡಿ ಪ್ರೊಸೀಜರ್ ಗೊತ್ತುಂಟಲ್ಲ ಸರ್, ಆಗಿದೆ. ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೊಸಾಡು, ಇದು ಯಾರದ್ದು, ಡಿ ಸಿ ಆಫೀಸ್ ಟು ತಹಸೀಲ್ದಾರಿಗೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸಾಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರಾಟೆ ಪ್ರದೇಶದಲ್ಲಿ ನೂತನವಾಗಿ ರಚನೆಯಾಗಿರುವ ಪೆಟ್ರೋಲ್ ಪಂಪಿನಿಂದ ಜನರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಆಕ್ಷೇಪಿಸಿ ಶ್ರೀಮತಿ ಅಕ್ಕಮ್ಮ ಮಗುವೀರ್ತಿ ಹೊಸಾಡು ಗ್ರಾಮ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೊಸಾಡು ಗ್ರಾಮ ಪಂಚಾಯತು ಇವರ ಉಲ್ಲೇಖದಂತೆ ಮನವಿ ಸಲ್ಲಿಸಿದ್ದು, ಸದರಿ ಪತ್ರದ ಪ್ರತಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿದೆ. ಈ ಬಗ್ಗೆ ಸದರಿ ಪತ್ರದಲ್ಲಿ ತಿಳಿಸಿರುವ ವಿಚಾರದ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ವಸ್ತುಸ್ಥಿತಿಯ ಬಗ್ಗೆ ಕೂಡಲೇ ಈ ಕಚೇರಿಗೆ ವರದಿ ನೀಡುವಂತೆ ಕೋರಿದೆ. ಇಲ್ಲಿಗೆ ಡಿ ಸಿ ಆಫೀಸಿಗೆ. ಹಾಗೂ ಕೈಗೊಂಡ ಕ್ರಮದ ಬಗ್ಗೆ ಅರ್ಜಿದಾರರಿಗೆ ನೇರವಾಗಿ ಮಾಹಿತಿ ನೀಡುವಂತೆ ಕೋರಿದೆ. ಡಿ ಸಿ ಆಫೀಸಿಗೆ ಕೂಡ ಕೊಡಬೇಕು, ಮತ್ತು ಅರ್ಜಿದಾರರಿಗೆ ಅಕ್ಕಮ್ಮ ಮಗುವಿರ್ತಿ ಮತ್ತು ಹೊಸಾಡು ಗ್ರಾಮ ಪಂಚಾಯತ್. ನನಗೆ ತಿಳಿದ ಮಟ್ಟಿಗೆ ಯಾರಿಗೂ ಈ ವಿಷಯ ಮಾಹಿತಿ ಇಲ್ಲ. ಇದು ಯಾಕೆ ಡಿಲೇ ಆಗ್ತಾ ಇದೆ ಅಂತ ಹೇಳ್ಕೊಂಡು ನಾವು ಡಿ ಸಿ ಆಫೀಸಿಗೆ ಹೋಗುವಾಗ ಡಿ ಸಿ ಆಫೀಸಿನಿಂದ ಕಾ ಇದು ಬಂದಿದೆ, ಕಾಪಿ ನನಗೆ ಕೊಟ್ಟಿದ್ದಾರೆ, ಅವರು ನಮಗೆ ಕೊಟ್ಟಿದ್ದಾರೆ. ನಮ್ಮ ಗ್ರಾಮಸ್ಥರು ಕೆಲವರು ಹೋಗಿ ಕೇಳಿದಾಗ ಆಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ತಹಸೀಲ್ದಾರಿಗೆ ಹೋಗಿ ಮೀಟ್ ಆಗಿ ಅಂತ ಹೇಳ್ಕೊಂಡು ತಹಸೀಲ್ದಾರ ಕಚೇರಿಗೆ ಹೋಗಿ ಮೀಟ್ ಆದಾಗ ಅವರು ಶೋಭಾಲಕ್ಷ್ಮಿ ಮೇಡಮ್ ಅವರು ಇದ್ದರು, ಅವರು ಟ್ರಾನ್ಸ್ಫರ್ ಆಯಿತು. ಈಗ ಏನೋ ಒಂದು ಟೆಂಪರರಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಅವರಿಗೆ ಮಾಹಿತಿ ಇರಲಿಕ್ಕಿಲ್ಲ. ಇನ್ನು ಪರ್ಮನೆಂಟ್ ಒಂದು ಡಿ ಇದು ತಹಸೀಲ್ದಾರ್ ಬರ್ತಾರೆ, ಆಗ ನೋಡುವಂತ. ಆದರೆ ಮೊನ್ನೆ ನಮ್ಮದು ಇಲ್ಲಿ ಸಭೆ ಆಯಿತು, ವಾರ್ಡ್ ಸಭೆ ಆಯಿತು ಗುರುವಾರ. ಅವರಿಗೆ ನಾವು ಕ್ಲಿಯರ್ ಹೇಳ್ತಿದ್ದೇವೆ, ಈ ಬಗ್ಗೆ ತಹಸೀಲ್ದಾರಿಗೆ ತಿಳಿಸಿ, ತಹಸೀಲ್ದಾರ್ ಅಥವಾ ಅವರ ಪ್ರತಿನಿಧಿಗಳು ಇಂದಿನ ಹಾಜ ಇಂದಿನ ಸಭೆಗೆ ಹಾಜರಾಗಿ ಅವರು ಕೈಗೊಂಡ ಕ್ರಮ ಏನೆಂಬುದನ್ನು ನಮ್ಮ ಗ್ರಾಮಸ್ಥರಿಗೆ ತಿಳಿಸಬೇಕಾಗಿ ವಿನಂತಿ ಅಂತ ಹೇಳ್ಕೊಂಡು ನಾವು ಮಾಡಿದ್ದೇವೆ. ಅವ್ರು ಬಂದಿದ್ದಾರೆ ಯಾರು ಬರಲಿಲ್ಲ. ಹಾಗಿದ ನಂತರ ದಯಮಾಡಿ ನಮ್ಮ ಹನ್ನೆರಡು ಪಾಯಿಂಟ್ ಪಂಚಾಯತಿನವರು ಜನರಿಗೆ ಅನುಭವ ಇದು ನೋಡಲಿಕ್ಕೆ ಅದನ್ನು ಓದಿ ಹೇಳಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಏನು
ಅವ್ರಿಗೆ ಹೆಂಗೆ ಲೀಸಿಗೆ ಕೊಟ್ರಿ, ಪೆಟ್ರೋಲ್ ಬಂಕಿಗೆ ಹೆಂಗೆ ಲೀಸಿಗೆ ಕೊಟ್ರಿ? ಅದು ಅಲ್ಲದೆ ಪಂಚಾಯತಲ್ಲಿ ಒಬ್ಜೆಕ್ಷನ್ ಇದೆ, ನಿಮ್ಗೆ ಸಹ ಕಾಲ್ ಮಾಡಿದೆ ನಾನು. ಕಾಲ್ ಮಾಡಿದಾಗ ನೀವು ಹೇಳಿದ್ರಿ ಫೈನಲ್ ಎನ್ ಒ ಸಿ ಅಂತ ಬರುತ್ತೆ, ಫೈನಲ್ ಎನ್ ಒ ಸಿ ಸಿಗದೆ ಅವರಿಗೆ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಫೈನಲ್ ಎನ್ ಒ ಸಿನೂ ಇಲ್ಲ, ಏನೂ ಇಲ್ಲ. ಫಸ್ಟ್ ಎನ್ ಒ ಸಿನೇ ಪಾಸ್ ಮಾಡಿ ಪರ್ಮಿಷನ್. ಮತ್ತೊಂದಂದ್ರೆ ಅದು ಕರ್ವ್ ಪಾಯಿಂಟ್. ಈಗ ನಮ್ಮ ಮಾವಲಣ್ಣ ಎಮ್ ಎಂ ಸುವರ್ಣ್ರು ಹೇಳ್ದಂಗೆ ಅಲ್ಲಿ ನಾಳೆ ದಿನ ಮಕ್ಕಳು ಶಾಲೆಗೆ ಹೋಗುವಾಗ ಆಗಬಾರ್ದು, ಆ ಸಮಸ್ಯೆ ಆದರೆ ಅದಕ್ಕೆ ಯಾರು ಜವಾಬ್ದಾರ? ಎನ್ ಎಚ್ನವರೇ ತಗೊಳ್ಬೇಕು. ಯಾಕಂದರೆ ಆ ಬ್ಲ್ಯಾಕ್ ಸ್ಪಾಟಲ್ಲಿ ನೀವು ಪರ್ಮಿಷನ್ ಕೊಟ್ಟಿರೋದೇ ನಿಮ್ಗೆ ದೊಡ್ಡ ತಪ್ಪು. ಈಗ ಅವರು ಯಾರು ತಗೊಳ್ತೀರಿ ಕೇಳಿದ್ರೆ ನಾನು ಆಗೋ ಹೇಳೋದಿಲ್ಲ, ಎನ್ ಎಚ್ನವರೇ ತಗೊಳ್ಬೇಕು. ಯಾಕಂದ್ರೆ ಫಸ್ಟ್ ಪರ್ಮಿಷನ್ ಕೊಟ್ಟಿರೋದು ಎನ್ ಎಚ್, ಆ ಜಾಗವನ್ನು ಲೀಸಿಗೆ ಕೊಟ್ಟದ್ದು ಎನ್ ಎಚ್ ಎನ್ ಎಚ್ನ, ಬೇರೆ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಪಾಯಿಂಟ್ ಹೇಳೋದಾದ್ರೆ ನನಗೆ ಇವರು ಪ್ರದೀಪ್ ಸರ್ ಹೇಳಿದ್ರು ಲಾಸ್ಟ್ ಟೈಮ್ ಬಂದವಾಗ, ನಿಮ್ದು ಬಸ್ ನಿಲ್ದಾಣ ಎದುರುಗಡೆ ಇರುವುದಾಗಿದ್ರೆ ನೀವು ಒಂದು ಫಸ್ಟೇ ಕಂಪ್ಲೇಂಟ್ ಹಾಕ್ಬೋದು. ಅಪೋಸಿಟ್ ವಾಜಪೇಯಿ ಬಸ್ ನಿಲ್ದಾಣ ಅಷ್ಟು ಚಂದ ಇರುವಾಗ ಈಚೆ ಬಸ್ ನಿಲ್ದಾಣ ಇಲ್ಲದೆ ಮತ್ತೇನಿರುತ್ತೆ? ಸ್ಯಾಂಕ್ಷನ್ ಆಗಿದೆ ಪಂಚಾಯತಲ್ಲಿ ಸಹ, ಅದಕ್ಕೆ ಒಂದು ಸಣ್ಣ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಬಸ್ ನಿಲ್ದಾಣ ಮಾಡಿ. ಬಸ್ ನಿಲ್ದಾಣ ಇದ್ದಿದ್ರೆ ಅವ್ರಿಗೆ ಮುನ್ನೂರು ಮುನ್ನೂರು ಮೀಟರ್ ರಸ್ತೆ ಮಾಡ್ಕೊಳ್ಳಿಕ್ಕೆ ನಾವು ಹೇಳ್ತಿದ್ವಿ ಅಂತ ಇವ್ರು ಹೇಳಿದ್ರು. ಕರ್ವ್ ಪಾಯಿಂಟ್ ಕೊಡಲೇಬಾರ್ದಂತ ಇದೆ. ಇರಲಿ, ಅವ್ರೇನೋ ಒಂದು ಇಂಡಸ್ಟ್ರಿ ಮಾಡ್ಬೋದು, ನಮ್ದೇನು ಅವ್ರದ್ದು ಪೆಟ್ರೋಲ್ ಬಂಕ್ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಪೆಟ್ರೋಲ್ ಬಂಕ್ ನಮಗೂ ಅಗತ್ಯ ಇದೆ, ಮಾಡಲಿ, ಬಟ್ ಜನರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಮಾಡ್ಕೊಳ್ಬೇಕಂತ. ಇದೇನ ಅಲ್ಲಿ ನೀವು ಈಗ ಸ್ಪಾಟಿಗೆ ಬನ್ನಿ, ನಮ್ಮ ಜೊತೆ ಬನ್ನಿ, ಬಂದು ನೋಡಿ, ಅದಕ್ಕೆ ನೀವು ಜವಾಬ್ದಾರಿ ತಗೊಳ್ಳಿ. ಇಲ್ಲ ನಾನೇ ಜವಾಬ್ದಾರಿ ತಗೊಂತ, ಇಲ್ಲಿ ಏನಾರು ಅನಾಹುತಕ್ಕೆ ನಾನು ಜವಾಬ್ದಾರಿ ಅಂತ ನೀವು ತಗೊಳ್ಳಿ ಜವಾಬ್ದಾರಿ. ಇಲ್ಲಿಯ ಅವ್ರಿಗೆ ರಸ್ತೆ ಯಾವ ಥರ ಮಾಡ್ಕೊಳ್ಬೇಕು, ಅವ್ರಿಗೆ ಕರೆಕ್ಟ್ ಕನ್ವೀನಿಯಂಟ್ ವ್ಯವಸ್ಥೆ ಹೇಳಿ, ಅಷ್ಟರಲ್ಲಿ ಪೆಟ್ರೋಲ್ ಬಂಕ್ ಸ್ಟಾಪ್ ಮಾಡಿಸಿ. ಇಲ್ಲ ಡಿ ಸಿ ಪರ್ಮಿಷನ್ ಫೈನಲ್ಲ, ನಾವು ಧರಣಿ ಕೂತ್ಕೊಳ್ಬೇಕಾ, ಅಲ್ಲಿ ಧರಣಿ ಕೂತ್ಕೊಳ್ಬೇಕಾ? ಇಲ್ಲಿಗೆ ಇಲ್ಲಿ ಮಹಿಳೆಯರೆಲ್ಲ ಬಂದಿರೋ ಅವ್ರ ಮಕ್ಕಳನ್ನಲ್ಲಿ ನಿಲ್ಸ್ಕೊಂತಾರೆ. ಇಷ್ಟರೊಳಗೆ ಎರಡು ಮೂರು ಜನರಿಗೆ ಐತೆ ಗಾಡಿ, ಅಂದ್ರೆ ಸೀದಾ ಹೋಗೋರು ಸಡನ್ ಟರ್ನ್ ಮಾಡಿ ಪೆಟ್ರೋಲ್ ಬಂಕಿಗೆ ಹೋಗ್ತಾರಲ್ಲ, ಮಕ್ಕಳು ದಗೆಬೆಗೆ ಆಗ್ಬಿಡ್ತಾರೆ. ಸಮಸ್ಯೆ ಯಾರು ಅದನ್ನ ಸರಿಪಡಿಸ್ಬೇಕು.
ಎಂದು ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಇದು ಯಾವಾಗ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟದ್ದು ಡಿ ಸಿ ಅವರಿಗೆ. ಹಾಗೆ ಮತ್ತೊಂದು ಕೂಡ ಕೊಟ್ಟಿದ್ದಾರೆ ಅವರು. ಆದುದರಿಂದ ದಯಾಳುವಾದ ತಾವು ಕದ್ರಿ ಪೆಟ್ರೋಲ್ ಬಂಕಿನ ಮಾಲೀಕರಿಗೆ ಈ ಮೇಲಿನ ಎಲ್ಲಾ ಸಮಸ್ಯೆಗಳ ಅಥವಾ I R B ಅವರ ಹೊಣೆಗಾರರ ಅಥವಾ ಪೆಟ್ರೋಲ್ ಬಂಕಿನ ಹೊಣೆಗಾರರ, ಪಂಚಾಯತ್ ಹೊಣೆಗಾರರ, ಇದು ನಮಗೆ ಇವತ್ತು ನಿರ್ಣಯ ಆಗಿದೆ. ಇಷ್ಟನ್ನು ನಾನು ಕೇಳ್ತೇನೆ. ಯಾಕಂದ್ರೆ ಹೇಳಿದ್ರೆ ಡಿ ಸಿ ಆಫೀಸ್ ಕ್ಲಿಯರ್ ಇದೆ ಆಫೀಸಿನಿಂದ, ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಈಶ್ವರಿಗೆ ಕಂಡು ಕಂಡು ಬಂದದ್ದು ನಮ್ಗೆ ಗೊತ್ತಿಲ್ಲ. ಪಂಚಾಯತಿನಲ್ಲಿ ಕೇಳಿದಾಗ ನಮ್ಗೆ ಕೂಡ ಅದರ ಬಗ್ಗೆ ಏನಿಲ್ಲ ಅಂತ ಹೇಳ್ಕೊಂಡು ಇವತ್ತು ನಿನ್ನೆ ಗ್ರಾಮ ವಾರ್ಡ್ ಸಭೆಯಲ್ಲಿ ನಾವು ಪಿ ಡಿ ಒಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ತಹಸೀಲ್ದಾರಿಗೆ ಆ ಲೆಟರ್ ಬರೋದ್ರಿಂದ ತಹಸೀಲ್ದಾರರು ಈ ಸಭೆಗೆ ಹಾಜರಾಗಿ ಅವರು ಏನು ಕ್ರಮ ಕೈಗೊಂಡಿದ್ದಾರೆ, ಕೂಲಂಕುಷವಾಗಿ ಏನು ಅದರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ, ಅದನ್ನು ಮಾಹಿತಿ ಕೊಡಬೇಕಾಗಿ ಅದಕ್ಕೂ ಕೂಡ ಅವರು ಆಗಲಿಲ್ಲ. ಪೆಟ್ರೋಲ್ ಬಂಕಿನ ಮಾಲೀಕರು ಕೂಡ ಬಹುಶಃ ಇವತ್ತು ಬರಲಿಲ್ಲ. ಇದ್ರ ಬಗ್ಗೆ ಹೊಣೆಗಾರ ಖಂಡಿತವಾಗಿ ನಾವು ಅದಕ್ಕೆ ಪೆಟ್ರೋಲ್ ಬಂಕ್ ಬಂದ್ ಮಾಡಬೇಕಂತ ಹೇಳೋದಿಲ್ಲ, ಬಟ್ ಈ ಸಮಸ್ಯೆ ನಮಗೆ ಬಗೆಹರಿಸಬೇಕು.